ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಧ್ಯಾಹ್ನದೇ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ತಾನೇ ಪೂಜೆ ಮುಗಿಸಿ ಮತ್ತು ಇವತ್ತು ಮೊದಲನೇ ಕಾರ್ತಿಕ್ ಸೋಮವಾರ ಆಗಿದ್ದರಿಂದ ಇವತ್ತು ಏನಾದರೂ ಸ್ವೀಟ್ ಮಾಡಬೇಕು ಅನ್ನಿಸ್ತಾ ಇತ್ತು. ಹಾಗಾಗಿ ಇವತ್ತು ಮನೇಲಿ ಕೊಬ್ಬರಿ ಇತ್ತು, ಹಾಗಾಗಿ ಕೊಬ್ಬರಿ ಮಿಠಾಯಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ತುಂಬಾ ಚೆನ್ನಾಗಿದೆ ಮಾತ್ರ, ಬೇಗನೆ ಮಾಡ್ಕೋಬೋದು.
ಫ್ರೆಂಡ್ಸ್, ಮೊದಲಿಗೆ ಒಂದು 3/4 ಕಪ್ಪು ಸಕ್ಕರೆ, 1 ಕಪ್ಪು ಕೊಬ್ಬರಿನ ಸಣ್ಣ ಸಣ್ಣದಾಗಿ ತುರಿದು ಮತ್ತು ಅದನ್ನು ಸ್ವಲ್ಪ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಮತ್ತು ಹಾಲನ್ನ ಕುದಿಯೋಕೆ ಇಟ್ಟಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಕಡೆ ಇಟ್ಟಿದ್ದೀನಿ. ಅದಕ್ಕೆ 1 ಕಪ್ಪು ಕೊಬ್ಬರಿನ ಹಾಕಿ, ಇಲ್ಲಾಂದರೆ ಒಂದೇ ಒಂದು ನಿಮಿಷ ಅಷ್ಟೇ, ಚೆನ್ನಾಗಿ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು ಅಷ್ಟೇ, ಮೀಡಿಯಮ್ ಉರಿಯಲ್ಲಿ. ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ನೋಡಿ ಇವಾಗ ಫ್ರೈ ಆಗಿದೆ. ಅದಕ್ಕೆ ಇವಾಗ ಕುದಿಸಿರುವಂಥ ಹಾಲನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಬೇಗ ಅಬ್ಸರ್ವ್ ಮಾಡ್ಕೋತಾ ಇದೆ ಅಂತ ಕೊಬ್ಬರಿ ಹಾಲನ್ನೆಲ್ಲ ಎಷ್ಟು ಬೇಗ ಹೀರ್ಕೋತು. ಇಲ್ಲಾಂದರೆ ಇದನ್ನ ಒಂದು 3ರಿಂದ 4 ನಿಮಿಷ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು ಕಡಿಮೆ ಉರಿಯಲ್ಲೇ. ಕೊಬ್ಬರಿ ಕಪ್ಪಾಗ್ಬಿಟ್ರೆ ಅಷ್ಟು ಚೆನ್ನಾಗಿ ಬರಲ್ಲ, ಹಾಗಾಗಿ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಮಾಡ್ಕೋಬೇಕು. ಇದಕ್ಕೆ ಇವಾಗ ಒಂದು 1/4 ಟೇಬಲ್ ಸ್ಪೂನು ಏಲಕ್ಕಿ ಮತ್ತು ಇದಕ್ಕೆ ಸಕ್ಕರೆ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಕ್ಕರೆನೇ ಇದು ಸ್ವಲ್ಪ ನೀರಿನಂಶ ಬಿಡುತ್ತೆ. ಇವಾಗ ಸ್ವಲ್ಪನೂ ಕೈ ಬಿಡ್ದಂಗೆ ತಿರ್ಗಿಸ್ತಾ ಇರಬೇಕು. ನೋಡಿ ಇವಾಗ ಸಕ್ಕರೆ ಎಷ್ಟು ನೀರು ಬಿಟ್ಟಿದೆ ಅಂತೆಲ್ಲ. ಅದೇನೇ ಇವಾಗ ತಳೆ ಎಲ್ಲ ಚೆನ್ನಾಗಿ ಬಿಡ್ತಾ ಇದೆ, ಎಲ್ಲೂ ಕೂಡ ತಳೆ ಹಿಡಿತಾ ಇಲ್ಲ. ಇವಾಗ ಇದಕ್ಕೆ 1 ಟೇಬಲ್ ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ಫ್ಲೇವರ್ಗೋಸ್ಕರ ಅಷ್ಟೇ, ಬೇಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಬೇಡ. ತುಂಬಾ ಚೆನ್ನಾಗಿರುತ್ತೆ, ಕೊಬ್ಬರಿನೇ ಎಣ್ಣೆ ಅಂಶ ಇರುತ್ತೆ, ಹಾಗಾಗಿ ತುಂಬ ಏನು ಜಾಸ್ತಿ ಹಾಕೋದು ಬೇಡ, ಇದು ಆಪ್ಷನಲ್ ಅಷ್ಟೇ. ಇವಾಗ ಚೆನ್ನಾಗಿ ಇನ್ನೊಂದು ನಿಮಿಷ ಈ ಥರ ಕಡಿಮೆ ಉರಿಯಲ್ಲೇ ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಇದು ಸ್ವಲ್ಪ ಗಟ್ಟಿ ಬರೋ ತನಕ ಮಾಡ್ತಾ ಇರಬೇಕು. ನೋಡಿ ಸ್ವಲ್ಪನೂ ಕೂಡ ತಳೆ ಹಿಡ್ದಿಲ್ಲ, ಅಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಇವಾಗ ರೆಡಿಯಾಗಿದೆ ಫೈನಲಿ. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ಇವಾಗ ಫೈನಲಿ ರೆಡಿಯಾಗಿದೆ. ಇದಕ್ಕೆ ಇವಾಗ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕಿ ಅಪ್ಲೈ ಮಾಡ್ಕೊಳ್ಳೋಣ. ಇವಾಗ ರೆಡಿ ಮಾಡಿಕೊಂಡ್ರಂಥ ಕೊಬ್ಬರಿ ಮಿಠಾಯಿ ಇನ್ನು ಇಲ್ಲಿಗೆ ಹಾಕೋಣ. ತುಂಬ ಬಿಸಿ ಇರುತ್ತೆ.
ಇವಾಗ ಇದನ್ನು ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ಗೆ ನೀಟಾಗಿ ಈ ಥರ ಎಲ್ಲ ಇದು ಮಾಡಿಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. ಈಗ ಒಂದು ಪ್ಲೇಟ್ ಸಹಾಯದಿಂದ ನಾನು ಸ್ವಲ್ಪ ನೈಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದು ಕಂಪ್ಲೀಟಾಗಿ ಸ್ವಲ್ಪ ತಣ್ಣಗಾಗಲಿ, ಆ ನಂತರ ಇದನ್ನು ಪೀಸಸ್ ಆಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ತಣ್ಣಗಾಗಿದೆ, ಕಟ್ ಮಾಡ್ತಾಯಿದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ನೋಡಿ. ಒಂದು ಕಪ್ಪು ಕೊಬ್ಬರಿಯಿಂದ ಇಷ್ಟು ಪೀಸಸ್ ಆಗಿದೆ.
ಫ್ರೆಂಡ್ಸ್, ಬನ್ನಿ ಇವಾಗ ಕೊಬ್ಬರಿ ಮಿಠಾಯಿನ ಟೇಸ್ಟ್ ಮಾಡೋಣ ಹೇಗೆ ಆಗಿದೆ ಅಂತ. ಸೂಪರಾಗಿದೆ. ಸ್ವೀಟು ಅಷ್ಟೇ ಹದವಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಏಲಕ್ಕಿ ಮತ್ತು ಹಾಲು ಫ್ಲೇವರ್ ಒಂದು ಸಖತ್ತಾಗಿ ಬಂದಿದೆ. ಕಡಿಮೆ ಸಾಮಗ್ರಿಗಳನ್ನು ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ. ಪೀಸಸ್ಸು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಇಷ್ಟು ನೀಟಾಗಿ ಎಲ್ಲ ಕಟ್ಟಾಗಿದೆ, ತುಂಬಾ ಚೆನ್ನಾಗಿದೆ ಮಾತ್ರ. ಒಂದು ಹಾಫ್ ಆನ್ ಅವರಲ್ಲಿ ರೆಡಿ ಮಾಡ್ಕೋಬೋದು ಇದನ್ನು. ಮಕ್ಕಳು ಯಾವಾಗಲಾರ ಅಮ್ಮ ಕೊಬ್ಬರಿ ಮಿಠಾಯಿ ತಿನ್ನಬೇಕು ಅನ್ಸಿದಾಗ ಈ ಥರ ಮಾಡೋದ್ರಿಂದ ಮಕ್ಳಿಗೂ ಹೆಲ್ತಿಯಾಗಿರುತ್ತೆ ಮತ್ತು ಮನೇಲಿ ಒಂದು ತಿಂಗಳ ತನಕ ಇಟ್ಕೊ ತಿನ್ಬೋದು. ತುಂಬಾ ಚೆನ್ನಾಗಿದೆ ಮಾತ್ರ. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.